ಬೇರೆ ಅಂದ್ರೆ ಕಲಬೆರಕೆ ಮಾಂಸ ಇದೆ ಅಂತ ನಮಗೆ ಮಾಹಿತಿ ಇತ್ತು ಆ ಮಾಹಿತಿ ಮೇರೆಗೆ ನಾವು ಅಲ್ಲಿಗೆ ಬಂದಾಗ ಅಲ್ಲಿ ಆ ಈಗ ನಾವು ಬರೋದಕ್ಕೆ ಮುಂಚೆನೆ ಕೂಡ ಮಾಧ್ಯಮವೂ ಇತ್ತು ಜೊತೆಯಲ್ಲಿ ಪೊಲೀಸ್ ಕೂಡ ಅಲ್ಲೇ ಇದ್ರು ಹೊಯ್ಸಳದವ್ರು ನಾವು ಬಂದಾದ್ಮೇಲೆ ಹೊಯ್ಸಳದವ್ರಿಗೆ ಸರ್ ಇದನ್ನ ಸೀಸ್ ಮಾಡ್ಕೊಳ್ಳಿ ಅಂತ ಕೇಳಿದಾಗ ನಾವು ಮಾಡೋದಕ್ಕಾಗೋದಿಲ್ಲಪ್ಪ ಒನ್ ಒನ್ ಟೂಗ್ ಫೋನ್ ಮಾಡಿ ಅಂತ ಹೇಳಿದ್ರು ನಾವು ಒನ್ ಒನ್ ಟೂಗೆ ಫೋನ್ ಮಾಡಿದ್ದೀವಿ ಒನ್ ಒನ್ ಟು ಪೊಲೀಸ್ನವ್ರು ಬಂದಿದ್ದಾರೆ ಅಲ್ಲೇ ಆ ಪ್ರಕ್ರಿಯೆ ನಡೀತಾ ಇರಬೇಕಾದ್ರೆ ಅಬ್ದುಲ್ ರಜಾಕ್ ಏಕಾಏಕಿ ಒಂದು ಐದಾರು ಜನನ ಕರ್ಕೊಂಡು ಅಸೆಂಬ್ಲಿ ಆಗ್ತಾರೆ ಅಲ್ಲಿವರೆಗೂ ಯಾವ ತೊಂದರೆಯೂ ಆಗಿರ್ಲಿಲ್ಲ ಗಲಾಟೆಯೂ ಆಗಿರ್ಲಿಲ್ಲ ಅಬ್ದುಲ್ ರಜಾ ಕೇಕೆ ಬಂದು ಈ ಮಾಂಸ ನಮ್ದು ನಾವು ಓಪನ್ ಮಾಡಕ್ ಬಿಡಲ್ಲ ಅಂತಾನೆ ಯಾಕೆ ಬಿಡಲ್ಲ ಅದೊಳಗೆ ಏನಿದೆ ಅಂತ ಕೇಳ್ತೀವಿ ನೋಡಿ ಕಲಬೆರೆಕೆ ಮಾಂಸ ಇದೆ ಅಂತ ನಾವು ಈಗಾಗ್ಲೇ ಹೇಳ್ತಾ ಇರೋದು ಸರಿ ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಫುಡ್ ಇನ್ಸ್ಪೆಕ್ಟರ್ ಬಂದು ಅದೆಲ್ಲ ತಗೊಂಡೋದ್ರು ತಗೊಂಡೋಗ್ಬೇಕಾದ್ರೆ ನಾನು ಪೆನ್ ಡ್ರೈವ್ ಇಟ್ಕೊಂಡು ಪೆನ್ ಡ್ರೈವ್ ನನ್ನ ಹತ್ರ ಇದೆ ಈ ದಾಖಲೆ ನೀವೇನಾದ್ರೂ ಮುಚ್ಚುಮರೆ ಮಾಡಿದ್ರೆ ಈ ತನಿಖೆಯನ್ನು ನೀವೇನಾದರೂ ಸರ್ಕಾರದ ಪರವೋ ಅವ್ನ ಪರೋನೋ ಯಾರೋ ಪರ ಎಲ್ಲ ಸೇರಿಕೊಂಡು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಮಾಡಿದ್ರೆ ಅದಕ್ಕೆ ಬೇಕಾಗಿರೋ ದಾಖಲೆ ನನ್ನ ಹತ್ರ ಇದೆ ನಾನು ಇದನ್ನು ಮತ್ತೆ ಮಾಧ್ಯಮದ ಮುಂದೆ ಇಡ್ತೀನಿ ಅಂತ ನಾನು ಬಹಿರಂಗವಾಗಿ ಹೇಳಿದೆ ಅದಾದ ಸೆಕೆಂಡಿಗೆ ನನ್ನನ್ನು ಎತ್ತಿ ಪೊಲೀಸರು ತಮ್ಮ ವ್ಯಾನಿಗೆ ತುಂಬಿಕೊಂಡ್ರು ಅಲ್ಲಿಂದ ಸೀದಾ ತಗೊಂಡೋಗಿ ನನ್ನ ಕಾಲು ಆಲ್ರೆಡಿ ಪೆಟ್ಟಾಗಿದೆ ನನ್ನ ಸೀದಾ ಕಾಟನ್ಪೇಟೆ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋದ್ರು ಕರ್ಕೊಂಡೋಗಿ ನನ್ನ ಕೈಲಿ ಕಾಲು ಜೂ ಮರ ಇಡ್ದಂಗಾಗಿತ್ತು ಎಡಗಾಲು ಸಂಪೂರ್ಣವಾಗಿ ವಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ ಸರ್ ನನ್ನ ಕೈಲಿ ನಡೆಯೋಕಾಗ್ತಿಲ್ಲ ಅಂತ ಅಂದೆ ನಾಟಕ ಆಡಬೇಡ ಸೂ ಮಗನೆ ಹೇಳಿ ಇಳಿದು ನನ್ನ ಎತ್ಕೊಂಡು ಎಳ್ಕೊಂಡು ಹೋಗಿದ್ದು ಸರ್ ಲಿಟ್ರಲಿ ನನ್ನ ಎಳ್ಕೊಂಡು ಹೋಗಿದ್ದಾರೆ ಕರ್ಕೊಂಡಲ್ಲ ಎಳ್ಕೊಂಡು ಹೋಗಿ ಲೆಫ್ಟ್ ಸೈಡಲ್ಲಿ ರೈಟ್ ಸೈಡಿಗೆ ಪಕ್ಕಕ್ಕೆ ಒಂದು ಕೋಣ ಇದೆ ಅದ್ರೊಳಗೆ ಹಾಕೊಂಡು ಅದನ್ನು ಹಾಕೊಂಡು ಎದ್ದೋಳು ಮೇಲೆ ಸರ್ ನನ್ನ ಕಾಲು ಮರಗಟ್ಟಿದೆ ಮಳೆಯಲ್ಲಿ ನೆಂದಿದ್ದೆ ಕಾಲು ಹಿಡ್ಕೊಳ್ಳುತ್ತಲ್ಲ ಆ ರೀತಿ ಇಡ್ಕೊಂಡು ಮರಗಟ್ಟಿದೆ ಇದು ನನ್ನ ಕಾಲಿಗೆ ಮೊದಲೇ ನರ ಏಟಾಗಿದೆ ಅದು ಫ್ರಾಕ್ಚರ್ ಆಗಿದೆ ಹಾಗಾಗಿ ನಿಂತ್ಕೊಳೋಕೆ ಆಗ್ತಿಲ್ಲ ಸರ್ ಅಂತ ಅಂದೆ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಮೂರು ದಿನದಿಂದ ನಾನು ವೃತ್ತದಲ್ಲಿದ್ದೆ ನನ್ನದು ಅಸ್ವಸ್ಥರಾಗಿದ್ದೀನಿ ನನಗೆ ಆಗ್ತಿಲ್ಲ ನಿಂತ್ಕೊಳೋಕೆ ಅಂತ ಹೇಳಿದ್ರೆ ನನ್ನನ್ನು ಸಂಪೂರ್ಣವಾಗಿ ನನಗೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ದೆ ಬಹಳ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈದಿದ್ದಲ್ದೆ ಟಾರ್ಚರ್ ಮಾಡೋಕೆ ಶುರು ಮಾಡಿದ್ರು ಅದಾದ್ಮೇಲೆ ಚಂದನ್ ಎ ಸಿ ಪಿ ಚಂದನ್ ಅವರು ಬರ್ತಾರೆ ಎ ಸಿ ಪಿ ಚಂದನ್ ಅವರು ಬಂದು ಏನ್ರಿ ಅವನನ್ನು ಮಲಗಿಸಿದ್ದೀರಾ ಬೋಳಿ ಮಗನ ಎಬ್ರ ಅಂತಾರೆ ಇವರೆಲ್ಲರೂ ಸರ್ ಪುನೀತ್ ಸರ್ ಎದಳಿ ಸರ್ ಪುನೀತ್ ಸರ್ ಎದಳಿ ಸರ್ ಅಂದ್ರೆ ಏನ್ರಿ ಅವ್ನೊಂದು ಸರ್ ಅಂದ್ಕೊಂಡು ಅವ್ನಿಗೆ ಏನ್ರಿ ನೀವು ಇದು ಮಾಡೋದು ಯಜ್ಞ್ರಿ ಆ ಬೋಳಿ ಮಗನ ಅಂತ ಹೇಳ್ಬಿಟ್ಟು ಎದಳ್ರಿ ಅಂತಾರೆ ನಾನು ಎದಾಳಕ್ಕೆ ಆಗ್ತಿಲ್ಲ ಅಂತ ಅಂದಾಗ ನನಗೆ ಗೊತ್ತು ಹೆಂಗೆ ಎದುರಿಸೋದು ಅಂತ ಹೇಳಿ ಲಾಠಿ ತಗೊಂಡು ನನಗೆ ಎಂಟು ಏಟುಗಳನ್ನು ಹೊಡಿತಾರೆ ಸರ್ ಎಂಟು ಏಟುಗಳನ್ನು ಹೊಡಿತಾರೆ ಅದಾದ ಮೇಲೂ ಕೂಡ ನನಗೆ ಆಗಲೇ ಇಲ್ಲ ಅದಾದ ಮೇಲೆ ಜುಟ್ಟು ಮತ್ತು ಇದನ್ನು ಇಟ್ಕೊಂಡು ಗಟ್ಟಿಯಾಗಿ ಮೇಲೆತ್ತಿ ನನ್ನ ಬಟ್ಟೆಯನ್ನು ಸಂಪೂರ್ಣವಾಗಿ ಬಿಚ್ಚಿ ಸರ್ ನಾನು ಅವರು ಹೇಳಿದ್ರು ಮಾಧ್ಯಮದ ಮುಂದೆ ಹೇಳ್ಕೊಳಕ ನಿನ್ ಮರ್ಯಾದಿನೇ ಹೋಗ್ ಮರ್ಯಾದೆ ಹೋಗಲ್ಲ ಅವರು ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕೆ ಭಯ ಪಡ್ತಿದ್ದಾರೆ ಮರ್ಯಾದೆ ಹೋಗುತ್ತೆ ಅಂತ ಖಂಡಿತವಾಗಿಯೂ ನಮ್ ಮರ್ಯಾದೆ ಹೋಗೋದಿಲ್ಲ ಅವರು ಪೊಲೀಸು ಅವರಿಗೆ ಹಕ್ಕಿದೆ ನಾವಲ್ಲಿ ಏನು ಮಾಡಕ್ಕಾಗದಂತ ನಿಸ್ಸಹಾಯಕರಾಗಿದ್ದೀವಿ ಹೋರಾಟಗಾರರು ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಸರ್ ಒಂದ್ ನಿಮಿಷ ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಹಂಡ್ರೇರ್ ಕೂಡ ಬಿಚ್ಚಿದ್ದಾರೆ ಸರ್ ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ ಮೂವತ್ತು ನಿಮಿಷಗಳವರೆಗೂ ನಾನು ನಗ್ನವಾಗೇ ಇದ್ದೀನಿ ಅದಾದ್ಮೇಲೆ ಬಟ್ಟೆ ಹಾಕು ಅಂತ ಹೇಳಿದ್ರು ನಾನು ಹಾಕೊಳ್ಳಲ್ಲ ಸರ್ ಅಂದೆ ಅವರೇ ನನ್ನನ್ನ ಅವರೇ ನನ್ನನ್ನ ಅವರೇ ನನಗೆ ಬಟ್ಟೆ ಹಾಕಿ ಕೊನೆಗೆ ಅವರೇ ನನಗೆ ಬಟ್ಟೆ ಹಾಕಿ ನಾನು ಸಂಪೂರ್ಣ ಅಸ್ವಸ್ಥ ಆದ್ಮೇಲೆ ಸರ್ ಪೆನ್ ಡ್ರೈವ್ ಅಲ್ಲಿ ಆ ಮಾಂಸ ಎಲ್ಲಿಂದ ಬರ್ತಾ ಇತ್ತು ಹೇಗೆ ಬರ್ತಾ ಇತ್ತು ಅದು ಹೇಗೆ ಇಲ್ಲಿಗಲ್ಲ ಅನ್ನೋ ಸಂಪೂರ್ಣ ಮಾಹಿತಿ ಇತ್ತು ಅದು ಚಂದನ್ ಸರ್ ಹತ್ರ ಇದೆ ಸರ್ ಇಲ್ಲಿ ಬಂದ ತಕ್ಷಣನೇ ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಕ್ ಹೋದ್ರು ಈಗ ನಾವು ಎ ಸಿ Está el camiseta es de un